ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇದು ವೀಕ್ಲಿ ಲವ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ಈ ವೀಕಲ್ಲಿ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ, ಏನು ಬದಲಾವಣೆಗಳು ಆಗ್ತಾ ಇದೆ ಈ ವೀಕಲ್ಲಿ ಅಂತ ನೋಡೋಣ. ಇದು ಒಂದು ಲವ್ ರೀಡಿಂಗ್ ಆಗಿರುತ್ತೆ ಮತ್ತು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಳಿ. ಈ ವೀಕಲ್ಲಿ ನಿಮಗೆ ನಿಮ್ಮ ವ್ಯಕ್ತಿ ಕಡೆಯಿಂದ, ನಿಮ್ಮ ಪರ್ಸನಿಂದ, ನಿಮ್ಮ ಪ್ರೀತಿಯಿಂದ ಏನು ಬದಲಾವಣೆಗಳು ಆಗ್ತಾ ಇದೆ ಈ ವೀಕಲ್ಲಿ ಅಂತ ನೋಡೋಣ. ಕೆಲವರು ಗ್ರೋತ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಪರ್ಸನ್ ವಿಚಾರದಲ್ಲಿ ತುಂಬ ಗ್ರೋತ್ ಕಡೆ ತುಂಬ ಗಮನನ ಕೊಡ್ತಾ ಇದ್ದೀರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ಕೆಲವರು ಏಂಜಲ್ ಕಡೆಯಿಂದ ನನಗೆ ಏನಾದರೂ ಒಂದು ಸಪೋರ್ಟ್ ಸಿಗುತ್ತಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ಇಲ್ಲಿ ಏಂಜಲಿಂದ ತುಂಬಾ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿರುವಂಥದ್ದು, ಗ್ರೋತ್ನ ಕಾಣಬೇಕು ಅಂತ ಯೋಚನೆ ಮಾಡ್ತಾ ಇರುವಂಥದ್ದು, ಮತ್ತು ಮನಸ್ಸು ತುಂಬ ಚಂಚಲವಾಗಿರುವಂಥದ್ದು, ತುಂಬ ಫಾಸ್ಟಾಗಿ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ಬೋದು. ನೀವು ಥಿಂಕ್ ಮಾಡ್ತೀರಾ ಈ ವೀಕಲ್ಲಿ. ತುಂಬ ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕುಗಳು ಸಿಗುತ್ತಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ತುಂಬ ಸ್ಟ್ರಕ್ ಆಗಿ ಇರ್ಬೋದು. ನೀವು ತುಂಬ ಸ್ಟ್ರಕ್ ಎನರ್ಜಿಲಿ ಇರ್ತೀರಾ ಈ ವೀಕಲ್ಲಿ. ಟ್ರಾವೆಲಿಂಗ್ ಕೂಡ ಮಾಡ್ತಾ ಇದ್ದೀರಾ ಅಂತಲೂ ಇದೆ. ತುಂಬ ಟ್ರಾವೆಲಿಂಗ್ ಹೋಗುವಂಥದ್ದು ಇದೆ. ಇಲ್ಲಿ ತುಂಬ ಏಂಜಲ್ಸ್ ಸಪೋರ್ಟ್ ನಿಮಗೆ ತುಂಬಾ ಸಿಗ್ತಾ ಇದೆ. ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಈ ವೀಕಲ್ಲಿ ತುಂಬ ಏಂಜಲ್ಸ್ ಕಡೆಯಿಂದ ನಿಮ್ಗೆ ಏನೋ ಒಂದು ಬದಲಾವಣೆಗಳು ಆಗುವಂಥದ್ದು, ಟ್ರಾವೆಲಿಂಗ್ ಮಾಡುವಂಥದ್ದು, ದೇವರ ವಿಚಾರವಾಗಿ ಯೋಚನೆಯನ್ನು ಮಾಡ್ತೀರಾ ಈ ವೀಕಲ್ಲಿ. ತುಂಬಾ ಸ್ಟಕ್ಕಲ್ಲಿ ಇದ್ರಿ ಅಲ್ವಾ, ಅದನ್ನು ಬಿಟ್ಟು ಹೊರಗಡೆ ಬಂದು ಒಂದು ದೇವರನ್ನು ಪ್ರಾರ್ಥನೆ ಮಾಡೋದು, ನಿಮ್ಮ ನೋವುಗಳಿಗೆ ಪರಿಹಾರಗಳನ್ನು ಕೇಳುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಯಾರೋ ನಿಮ್ಮ ಈ ವೀಕಲ್ಲಿ ಈ ವಿಚಾರವಾಗಿ ಯಾರೋ ಮಧ್ಯ ವ್ಯಕ್ತಿಗಳು ಬಂದು ನಿಮ್ಮನ್ನು ಒಂದು ಟ್ರಾವೆಲಿಂಗ್ ಕರ್ಕೊಂಡು ಹೋಗುವಂಥ ಪರಿಸ್ಥಿತಿಗಳು ಬರ್ಬೋದು. ಮತ್ತು ನಿಮ್ಮ ಪರ್ಸನ್ನ ಮೀಟ್ ಮಾಡೋದಕ್ಕೂ ಕೆಲವರು ಹೋಗ್ತಾ ಇದ್ದೀರಾ. ಈ ವೀಕಲ್ಲಿ ತುಂಬಾ ಟ್ರಾವೆಲಿಂಗ್ ಇದೆ. ಎಲ್ಲೋ ಒಂದು ದೇವರ ಆಶೀರ್ವಾದ ನಿಮಗೆ ಸಿಗುತ್ತೆ ಈ ವೀಕಲ್ಲಿ ಅಂತ ಇದೆ. ತುಂಬ ಯಶಸ್ಸಿನ ಕಡೆ ಗಮನನ ಕೊಡ್ತೀರಾ, ಫೈನಾನ್ಷಿಯಲಿ ಯೋಚನೆನ ಮಾಡ್ತೀರಾ ಈ ವೀಕಲ್ಲಿ. ಆದರೆ ಸಪೋರ್ಟಾಗಿ ತುಂಬಾ ಈ ವೀಕಲ್ಲಿ ಏನಂದರೆ ತುಂಬ ಕನ್ಫ್ಯೂಷನ್ಸ್ನ ಇಟ್ಕೊಂಡಿರೋರಿಗೆ ಒಂದು ಏನೋ ಒಂದು ಸೊಲ್ಯೂಷನ್ಗಳು ಕೆಲವ್ರಿಗೆ ಸಿಗ್ತಾ ಇರ್ಬೋದು. ಏಂಜಲ್ ಕಡೆಯಿಂದ ಒಂದು ಏನೋ ಪ್ರೊಟೆಕ್ಷನ್ ನಿಮಗೆ ಸಿಗುವಂಥದ್ದು, ಏನೋ ಒಂದು ವಿಚಾರ ನಿಮಗೆ ಗೊತ್ತಾಗುವಂಥದ್ದು ಈ ವೀಕಲ್ಲಿ ಕಾಣಿಸ್ತಾ ಇದೆ.
ಕೆಲವರು ವೆಯ್ಟ್ ಮಾಡ್ತಾ ಇದ್ರಿ ಅಲ್ವಾ, ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ದೀರಾ, ಬರ್ತಾರ ನಮ್ಮ ಪರ್ಸನ್ ಅಂತ ಕೆಲವರು ಈ ವೀಕಲ್ಲಿ ಯೋಚನೆ ಮಾಡ್ತೀರಾ. ಯೋಚನೆ ಮಾಡ್ಬೋದಾ ನಾನು ಅಂತಲೂ ನಾನು ಅಂದ್ಕೊಂಡಿದ್ದೆ ಈ ಅಮಾವಾಸ್ಯೆ ಒಳಗಡೆ ನಿಮ್ಮ ಪರ್ಸನ್ ಬರ್ತಾರೆ ಅಂತ, ಬಟ್ ಬಂದಿಲ್ಲ. ಮುಂದೆ ಅಮಾವಾಸ್ಯೆ ಒಳಗಡೆನಾದರೂ ನಮ್ಮ ಪರ್ಸನ್ ಬರ್ತಾರಾ ಅಂತ ಇಲ್ಲಿ ವೆಯ್ಟ್ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೋತಾ ಇರ್ಬೋದು. ಈ ವೀಕಲ್ಲಿ ತುಂಬಾ ಟ್ರಾವೆಲಿಂಗ್, ಎಲ್ಲೋದ್ರೂ ಕೂಡ ಟ್ರಾವೆಲಿಂಗ್ಸ್ ತುಂಬಾ ಮಾಡ್ತೀರಾ. ಒಂದು ಫಂಕ್ಷನ್ ಅಟೆಂಡ್ ಮಾಡುವಂಥದ್ದು ಈ ವೀಕಲ್ಲಿ ಇರುತ್ತೆ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳೋದು ತುಂಬ ರೇರ್ ಆಗುತ್ತೆ. ಈ ವೀಕಲ್ಲಿ ತುಂಬ ಕಡಿಮೆ ನೀವು ಯೋಚನೆನ ಮಾಡ್ತೀರಾ ಕೆಲವರು ಅಂತಲೂ ಇದೆ. ಮತ್ತು ಕೆಲವರು ಎಲ್ಲೆಲ್ಲಿ ಇರ್ತೀರಾ ಅಲ್ಲೇ ಸ್ಟಕ್ ಆಗುವಂಥದ್ದು, ಯಾವ ಜಾಗದಲ್ಲಿ ಇರ್ತೀರಾ ಅಲ್ಲೇ ಸ್ಟಕ್ ಆಗುವಂಥದ್ದು ಈ ವೀಕಲ್ಲಿ ಇರುತ್ತೆ. ಇಲ್ಲಿ ಯಾರೋ ಬರ್ತಾ ಇದ್ದಾರೆ ನಿಮ್ಮ ವಿಚಾರಕ್ಕೆ. ಈ ವೀಕಲ್ಲಿ ಯಾರೋ ನಿಮ್ಮ ಪರ್ಸನ್ ಬರ್ತಾ ಇರ್ಬೋದು. ನಿಮ್ಮನ್ನು ನೆನಪು ಮಾಡಿಕೊಂಡು ವಾಪಸ್ ಬರುವಂಥ ಸಾಧ್ಯತೆಯೂ ಕೂಡ ಇದೆ. ಕಾಲ್ ಮಾಡೋ ಸಾಧ್ಯತೆಯೂ ಕೂಡ ಇರ್ಬೋದು. ಇಲ್ಲಿ ಒಟ್ಟು ನಿಮ್ಮನ್ನು ಯೋಚನೆನ ಮಾಡಿ ಇಲ್ಲಿ ನಿಮ್ಮ ಪರ್ಸನ್ ರಿಟರ್ನ್ ಬರ್ತಾ ಇದ್ದಾರೆ ವಾಪಸ್ ನಿಮ್ಮ ಜಾಗಕ್ಕೆ ಈ ವೀಕಲ್ಲಿ ಬರ್ತಾರೆ ಅಂತಲೂ ಇದೆ. ಇಷ್ಟು ದಿನ ನಿಧಾನವಾಗಿತ್ತು, ಆದರೆ ಇಲ್ಲಿ ಬರೋದಕ್ಕೆ ಡಿಸೈಡ್ ಮಾಡಿದರೆ ಬರ್ತಾರೆ ಅಂತಲೂ ಇದೆ. ಇಲ್ಲಿ ಬರ್ತಾರೇನೋ ಕೂಡ. ಈ ಹುಣ್ಣಿಮೆ ಕಳೆಯುವಷ್ಟರಲ್ಲಿ ಏನೋ ಒಂದು ಆಗುತ್ತೆ, ಬದಲಾವಣೆಗಳು ಆಗುತ್ತೆ ಅಂತ ಇದೆ. ಈ ಹುಣ್ಣಿಮೆ ನಂತರ, ಸಾರಿ, ಈ ಹುಣ್ಣಿಮೆ ಕಳೆದ ನಂತರ ನಿಮ್ಮ ಜೀವನಕ್ಕೆ ಏನೋ ಒಂದು ಬದಲಾವಣೆಗಳು ಬರುತ್ತೆ. ಸಕ್ಸಸ್ಸನ್ನು ಕಾಣ್ತೀರಾ, ಗ್ರೋತನ್ನು ಕಾಣಬೇಕು ಅಂತ ಅಂದ್ಕೊಂಡಿರೋರು ಕೂಡ ಗ್ರೋತನ್ನು ಕಾಣ್ತೀರಾ ಅಂತಲೂ ಇದೆ. ಯಾರೆಲ್ಲ ಇಲ್ಲಿ ಈ ವೀಕಲ್ಲಿ ಜಾಸ್ತಿ ತುಂಬ ಅಳುವಂಥದ್ದು ಇರ್ಬೋದು. ಇಲ್ಲಿ ಕಣ್ಣೀರನ್ನು ಹಾಕ್ತೀರಾ ನಿಮ್ಮ ಫೈನಾನ್ಷಿಯಲಿ ವಿಚಾರವಾಗಿ ನೆನ್ಪು ಮಾಡಿಕೊಂಡು, ಸರಿಯಾಗಿ ನಂದು ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಆಗಿದೆ ಅನ್ನೋದ್ರ ಕಡೆನೂ ಗಮನನ ಕೊಡ್ತೀರಾ ಅಂತಲೂ ಇದೆ. ಇಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಎದುರಿಸ್ತಾ ಇರುವಂಥವರಿಗೆ ಈ ಹುಣ್ಣಿಮೆ ಕಳೆದ ನಂತರ ಏನೋ ಒಂದು ಬದಲಾವಣೆಗಳು ಆಗುವಂಥದ್ದು ತುಂಬ ಫಾಸ್ಟಾಗಿ ಬದಲಾವಣೆಗಳು ಆಗ್ತಾ ಇದೆ. ಹುಣ್ಣಿಮೆವರೆಗೂ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಬಂದಿರುವಂಥದ್ದು. ವೆಯ್ಟ್ ಮಾಡಿದ್ದಲ್ಲಿ ಒಂದು ಏನೋ ಒಂದು ಬದಲಾವಣೆಗಳು ಆಗ್ತಾ ಇದೆ ನಿಮ್ಮ ಜೀವನಕ್ಕೆ ಅಂತ ಇದೆ. ಇಲ್ಲಿ ನಿಮ್ಮನ್ನು ನೋಡೋದಕ್ಕೆ ಯಾರು ಬರ್ತಾ ಇರುವಂಥದ್ದು ನಿಮ್ಮ ಪರ್ಸನ್ ನಿಮ್ಮನ್ನು ನೋಡೋದಕ್ಕೆ ಬರಬೇಕು ಅಂತ ಅಂದ್ಕೊಂಡಿರೋದು, ಸಾರಿ ಬರ್ತಾರೆ ಇಲ್ಲಿ ಅಂತ ಬಂದಿರುವಂಥದ್ದು. ನೀವು ನಿಮ್ಮ ಪ್ರೀತಿನ ನೆನಪು ಮಾಡಿಕೊಂಡು ಇರೋ ಎಲ್ಲಿ ಇರ್ತೀರ ಅಲ್ಲೇ ಸ್ಟಕ್ ಆಗೋ ಎನರ್ಜಿ ತುಂಬ ಇದೆ ಇಲ್ಲಿ. ತುಂಬ ಸ್ಟಕ್ನೆಸ್ ಇದೆ, ತುಂಬ ಹೊರಗಡೆ ಬರೋದಕ್ಕೇ ಆಗ್ತಾಯಿಲ್ಲ. ಮರಿಬೇಕು ಅಂತ ಅಂದ್ಕೊಂಡ್ರೂ ಕೂಡ ಇಲ್ಲಿ ಈ ವೀಕಲ್ಲಿ ನಿಮಗೆ ಮರೆಯೋದಕ್ಕೆ ಆಗೋಲ್ಲ ಅಂತ ಬಂದಿರುವಂಥದ್ದು. ಮರೆಯೋದಕ್ಕೆ ಆಗಲ್ಲ, ಎಲ್ಲಿರ್ತೀರ ಅಲ್ಲೇ ಇರುವಂಥದ್ದು. ಯಾವ ಎನರ್ಜಿ ಎಲ್ಲೆಲ್ಲಿ ಇರುತ್ತೆ ಹಂಗೇನೆ ಇಟ್ಕೊಳ್ಳುವಂಥದ್ದು, ಚೇಂಜ್ ಮಾಡ್ದೇ ಇರುವಂಥದ್ದು. ಈ ವೀಕಲ್ಲಿ ಒಂದು ಟ್ರಾವೆಲಿಂಗ್ ಮಾಡುವಂಥದ್ದು, ಫೈನಾನ್ಷಿಯಲಿ ವಿಚಾರವಾಗಿಯೂ ಕೂಡ ಒಂದು ಸಕ್ಸಸ್ ಸಿಗುತ್ತೆ, ಕೆಲವರಿಗೆ ಸಕ್ಸಸ್ ಕೂಡ ಸಿಗ್ತಾ ಇದೆ. ಒಂದು ಹೊಸ್ದಾಗಿ ಈ ವೀಕಲ್ಲಿ ಮೋಸ್ಟ್ಲಿ ಒಂದು ಹೊಸ ಪ್ರೀತಿ ನಿಮ್ಮನ್ನು ಹುಡ್ಕೊಂಡು ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಪರ್ಸನ್ ಯಾರೋ ನ್ಯೂ ಪರ್ಸನ್ನ ಮೀಟ್ ಮಾಡ್ತೀರಾ ನೀವು. ತುಂಬ ಸ್ಟಕ್ ಎನರ್ಜಿ ಕಾಣಿಸ್ತಾ ಇದೆ ಈ ವೀಕಲ್ಲಿ. ಕೆಲವರಿಗೆ ತುಂಬ ಸ್ಟಕ್ಕಲ್ಲಿ ಇರ್ತೀರಾ, ಅದೇ ವಿಚಾರವಾಗಿ ಇರ್ತೀರಾ ಅಂತ ಇದೆ. ತುಂಬ ಕೋಪ ಮಾಡ್ಕೊಳ್ಳುವಂಥದ್ದು ಇದೆ ಇಲ್ಲಿ. ತುಂಬ ಕೋಪನ ಮಾಡ್ಕೋತೀರಾ, ತುಂಬ ಬೇಜಾರನ್ನು ಮಾಡ್ಕೊಳ್ಳುವಂಥದ್ದು. ಕೆಲವರು ಇಲ್ಲಿ ತುಂಬ ಖುಷಿಯಾಗಿರುವಂಥದ್ದು, ಮೇಲೆ ನೋಟಕ್ಕೆ ಖುಷಿಯಾಗಿ ಇರುವಂಥದ್ದು. ಮತ್ತು ತುಂಬ ನಿಮ್ಮ ವ್ಯಕ್ತಿಗಳು ನೀವು ತುಂಬ ಮುಂದೆ ಇದೇ ಥರ ಚೆನ್ನಾಗಿರಬೇಕು ನಾನು ಅಂತ ಯೋಚನೆ ಮಾಡ್ತಾನೆ ಇರುವಂಥದ್ದು. ಅದನ್ನೆಲ್ಲ ನೆನಪು ಮಾಡಿಕೊಂಡು ನೀವು ನಿಮ್ಮ ಪರ್ಸನ್ನ ನೆನಪು ಮಾಡಿಕೊಂಡು ಇರೋ ಜಾಗದಲ್ಲಿ ಸ್ಟಕ್ ಆಗುವಂಥದ್ದು, ಬ್ಲ್ಯಾಂಕ್ ಆಗುವಂಥದ್ದು ತುಂಬಾ ಇದೆ. ತುಂಬಾ ಬ್ಲ್ಯಾಂಕ್ ಆಗುವಂಥದ್ದು ಕಾಣಿಸ್ತಾ ಇದೆ. ತುಂಬಾ ಡಿಪ್ರೆಷನ್ ಲೆವೆಲಲ್ಲಿ ನೀವು ಇರುವಂಥದ್ದು ಇಲ್ಲಿ ಇದೆ. ತುಂಬ ನೋವಲ್ಲಿ ಇರುವಂಥದ್ದು, ಏನು ಮಾಡಬೇಕು ಅಂತಲೇ ಗೊತ್ತಾಗದೇನೋ ಇರುವಂಥದ್ದು ಈ ವೀಕಲ್ಲಿ ಆಗಿರುತ್ತೆ. ಇದರಿಂದ ಹೊರಗಡೆ ಬರ್ತೀರಾ. ಈ ವೀಕಲ್ಲಿ ಸ್ವಲ್ಪ ನಿಧಾನ ಆಗ್ಬೋದು, ಹೊರಗಡೆ ಬರೋದಕ್ಕೆ ನಿಧಾನ ಆಗುತ್ತೆ. ಬಟ್ ನಿಮ್ಮ ಪ್ರೀತಿ ನಿಜವಾಗಿರುವಂಥ ಪ್ರೀತಿ ನಿಧಾನವಾಗಿ ಆದರೂ ಕೂಡ ವಾಪಸ್ ಬರುತ್ತೆ. ಆದರೆ ನಿಮ್ಮ ಪ್ರೀತಿ ಸುಳ್ಳಲ್ಲ, ಅವರ ಪ್ರೀತಿ ಸುಳ್ಳಾಗಿರುತ್ತೋ ಗೊತ್ತಿಲ್ಲ, ಬಟ್ ಇಲ್ಲಿ ನಿಮ್ಮ ಪ್ರೀತಿ ಸುಳ್ಳಲ್ಲ, ನಿಜವಾದ ಪ್ರೀತಿ ಆಗಿರುತ್ತೆ. ನೀವು ಆ ವ್ಯಕ್ತಿಗಳಿಂದ ತುಂಬ ಜೀವನದಲ್ಲಿ ಮುಂದೆ ಸಕ್ಸಸ್ಸನ್ನು ಕಾಣಬೇಕು, ಅವರ ಪ್ರೀತಿ ನಿಮಗೆ ಸಿಗಬೇಕು, ಅವರ ಜೊತೆ ಇರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ ಇಲ್ಲಿ.
ಬಟ್ ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನನಗೆ ಅಂತಲೂ ಈ ವೀಕಲ್ಲಿ ಯೋಚನೆ ಮಾಡ್ತೀರಾ. ತುಂಬ ನೋವಾಗುವಂಥದ್ದು ಇದ್ರೂ ಕೂಡ, ಒಂದು ನಿಮ್ಮ ಜೀವನಕ್ಕೆ ಅಷ್ಟು ನೋವುಗಳಿದ್ರೂ ಕೂಡ ಒಂದು ಯಾವುದೋ ರೂಪದಲ್ಲಿ ಒಂದು ಬೆಳಕಿನ ರೂಪದಲ್ಲಿ ಬಂದು ನಿಮಗೆ ಏಂಜಲ್ಸ್ ಕಡೆಯಿಂದ ಸಕ್ಸಸ್ ಸಿಗುತ್ತೆ. ನೀವು ನಂಬಿರುವಂಥ ದೇವರಿಂದ ನಿಮಗೆ ಏನೋ ಒಂದು ವಿಷಯಗಳು ಗೊತ್ತಾಗುವಂಥದ್ದು, ಏನೋ ಒಂದಿಷ್ಟು ಸೀಕ್ರೆಟ್ಸ್ಗಳು ಗೊತ್ತಾಗುತ್ತೆ ಈ ವೀಕಲ್ಲಿ ಅಂತಲೂ ಇದೆ. ಒಂದು ಸ್ವಲ್ಪ ಸೀಕ್ರೆಟ್ಸ್ಗಳು ಗೊತ್ತಾಗುತ್ತೆ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಇಲ್ಲಿ ಕೆಲವರ ವಿಚಾರದಲ್ಲಿ ತುಂಬಾ ರೊಮ್ಯಾನ್ಸ್ ಇದೆ ಈ ವೀಕಲ್ಲಿ, ತುಂಬ ರೊಮ್ಯಾನ್ಸ್ ಮಾಡುವಂಥದ್ದು, ರೊಮ್ಯಾನ್ಸಲ್ಲಿ ಇರುವಂಥದ್ದು, ಜರ್ನಿ ಕೂಡ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ ಜೊತೆ, ನಿಮ್ಮ ವ್ಯಕ್ತಿ ಜೊತೆ ಜರ್ನಿ ಕೂಡ ಮಾಡ್ತೀರಾ ಈ ವೀಕಲ್ಲಿ. ತುಂಬ ಇಲ್ಲಿ ಆಶೀರ್ವಾದ ಇರೋದ್ರಿಂದ ಯಾವುದೇ ಏನೇ ಆದ್ರೂ ಕೂಡ ಆಶೀರ್ವಾದ ಇರೋದ್ರಿಂದ ನೀವು ತುಂಬಾ ತುಂಬ ನೋವಿಂದ ಒಂದು ಸ್ವಲ್ಪ ಮಟ್ಟಿಗೆ ಹೊರಗಡೆ ಬರ್ತೀರಾ. ಏನೋ ಒಂದು ಅವಘಡ ಇದ್ರೂ ಕೂಡ ಅದರಿಂದ ಹೊರಗಡೆ ಬರ್ತಾ ಇದ್ದೀರಾ. ಸಂಭವಿಸಿದ್ರು ಕೂಡ ಏಂಜಲ್ಸಿಂದ, ನೀವು ನಂಬಿರುವಂಥ ದೇವರಿಂದ ಏನೋ ಒಂದು ಸಪೋರ್ಟ್ ಸಿಗುತ್ತೆ ಈ ವೀಕಲ್ಲಿ ಅಂತ ಇದೆ. ಮತ್ತು ತುಂಬ ಸಕ್ಸಸ್, ಸಾರಿ, ತುಂಬ ಆಶೀರ್ವಾದ ನಿಮಗೆ ಸಿಗುತ್ತೆ. ನಿಧಾನ ಒಂದು ಸ್ವಲ್ಪ ಆದ್ರೂ ಕೂಡ ತುಂಬ ಸಕ್ಸಸ್, ನಿಮ್ಮ ಜೀವನಕ್ಕೆ ಒಂದು ಬೆಳಕು ಈ ವೀಕಲ್ಲಿ, ಏನೋ ಒಂದು ಬದಲಾವಣೆಗಳು ಈ ವೀಕಲ್ಲಿ ಆಗ್ತಾ ಇದೆ. ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಸಾರಿ, ನಿಮ್ಮ ಪ್ರೀತಿ ನಿಜವಾಗಿದ್ದರೆ, ನಿಮ್ಮ ಕೇರಿಂಗ್, ನಿಮ್ಮ ಪರ್ಸನ್ ನಿಮಗೆ ಸಿಗಬೇಕು ಅಂತ ಇದ್ದರೆ ಈ ವೀಕಲ್ಲಿ ಸಿಗ್ತಾರೆ. ಆ ಪ್ರೀತಿ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಏಂಜಲ್ಸ್ ಕಡೆಯಿಂದ, ಸಾರಿ, ಏಂಜಲ್ಸ್ ಕಡೆಯಿಂದ ಸಪೋರ್ಟ್ ಸಿಗುತ್ತೆ ನಿಮಗೆ. Thank you so much. ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.